ಒಂದು ಅವರೇ ಒಂದು ಎಕ್ಸ್ಟ್ರೀಮ್ ವಂಡರ್ಫುಲ್ ಪರ್ಸನ್, ಎಕ್ಸ್ಟ್ರೀಮ್ ಅಷ್ಟು ಒಂದು ಡೌನ್ ಟು ಅರ್ತ್ ಪರ್ಸನ್ನ ನಾವು ನೋಡಬೇಕು. ನಮ್ಮ ಜೊತೆಯಲ್ಲೆಲ್ಲ ಅಷ್ಟು ಸಲಿಗೆಯಿಂದ ಮಾತಾಡ್ತಾರೆ, ನಮ್ಮ ಮನೆಯವರೇ ನಮ್ಮ ಸ್ನೇಹಿತರೇ ಅನ್ನೋ ಹಾಗೆ ಅವ್ರು ಮಾತಾಡ್ತಾರೆ ಅಂತಂದರೆ ಅದಕ್ಕೆ ಒಂದು ಬೇರೆ ಆರಾನೇ ಬೇಕು, ಬೇರೆ ಎನರ್ಜಿನೇ ಬೇಕು. ಅದು ಎಲ್ಲರ ಕೈಯಲ್ಲೂ ಮಾಡೋಕ್ಕಾಗಲ್ಲ. ಅದನ್ನು ಮಾಡ್ತಿರೋದಕ್ಕೆ actually Sudeep sir, thank you so much. ನೀವು ಪ್ರತಿ ವಾರ ನಮಗೋಸ್ಕರ ನಿಂತ್ಕೊಂಡು ಅಷ್ಟು ಹೊತ್ತು ಮಾತಾಡೋದು, ನಮಗೆ ತಿಳಿ ಹೇಳೋದು, ಇದೆಲ್ಲವೂ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಭಾಳ ಸರಿ ನಾವು ಅಲ್ಲೂ ಕೂಡ ಹೇಳಿದ್ದೀವಿ. Thank you so much sir. ಮಾತನೇ ಅದು ಭಾಳ ತೂಕ ಇರುವಂಥ ಮಾತುಗಳು. ಆ ಮಾತು ಒಂದೊಂದು ಇಲ್ಲಿ ಚುಚ್ಚುತ್ತೆ, ಇಲ್ಲಿ ಚುಚ್ಚುತ್ತೆ, ಲೈಕ್ it's so deep, ತುಂಬ ಡೈರೆಕ್ಟಾಗಿ ಬರುತ್ತೆ ಅದು. ಎಷ್ಟು ಸಾಫ್ಟಾಗಿ ಹೇಳಿದ್ರು ನಮಗೆ ನಾಟುತ್ತೆ, ನಮಗೆ ಗೊತ್ತಾಗುತ್ತೆ ಇದನ್ನೇ ಹೇಳ್ತಿದ್ದಾರೆ ಇವರು ಅಂತ. So that's one good thing about him. One ಅಲ್ಲ, the best thing about him. Styling ಅಂತ ಬಂದಾಗ ಅವ್ರು ನಿಂತ್ಕೊಳ್ಳೋದೇನೆ ಒಂದು ಡಿಫ್ರೆಂಟಾಗಿ ನಿಂತ್ಕೊತಾರೆ. ಆ ಒಂದು ಸ್ಟೈಲ್ನ ಯಾರು ಎಷ್ಟೇ ಕಾಪಿ ಮಾಡೋಕ್ಕೆ ಟ್ರೈ ಮಾಡಿದ್ರು ಅದು ಅಷ್ಟರ ಮಟ್ಟಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. Original is always an original thing ಅಂತ. ಆ ಒಂದು original way of standing I don't think ಯಾರಿಗೂ ಬರುತ್ತೆ ಅಂತ. ತುಂಬ ಜನ ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ನೋಡಿದ್ದೀನಿ ಕೂಡ, ಬಟ್ ಆ ಸ್ವ್ಯಾಗ್ ಎಲ್ರಿಗೂ ಬರಲ್ಲ. ಆ್ಯಂಡ್ ಯಾವುದೇ ಒಂದು ಕಾಸ್ಟ್ಯೂಮ್, ಯಾವುದೇ ರೀತಿಯಾದ ಒಂದು ಕಾಸ್ಟ್ಯೂಮ್ನ ನಾವು ಕ್ಯಾರಿ ಮಾಡಬೇಕು ಅಂತಂದರೆ ಅದು ವಿದಿನ್ ಇನ್ಬಿಲ್ಟ್ ಇರಬೇಕು. ಆ ಇನ್ಬಿಲ್ಟ್ ಸ್ಟೈಲಿಂಗ್ ಅವರಲ್ಲಿದೆ. ಅಂದರೆ ಒಂದು ಯಾವುದೇ ಒಂದು ಫ್ಯಾಬ್ರಿಕ್, ಸುಮ್ಮನೆ ಒಂದು ಬಟ್ಟೆ ಹಿಂಗೆ ಫ್ಯಾಬ್ರಿಕ್ನ ಅವ್ರಿಗೆ ಹಿಂಗೆ ಕೊಟ್ಟರು ಅದನ್ನು ಕ್ಯಾರಿ ಮಾಡುವಂಥ ಒಂದು ತಾಕತ್ತು ಅವ್ರಿಗಿದೆ. ಅದು ಅವ್ರಿಗೆ ಮಾತ್ರ ಸಾಧ್ಯ. ಸೊ ಹೀಸ್ ಏನು ಪದಗಳೇ ಇಲ್ಲದಿರುವಂಥ ಒಂದು ಸ್ವ್ಯಾಗ್ನ ತೋರಿಸುವಂಥ ಒಂದು ವ್ಯಕ್ತಿ ಅಂತ ಹೇಳ್ಬೋದು.